ನನಗೆ ರೊಟ್ಟಿ ಬೇಕು.
ಬೇಕಂದ್ರ ಮಾಡ್ಕೊಂಡ್ ತಿನ್ನು.
ಮಾಡ್ಕೊಂಡ್ ತಿನ್ನಾಕ ನಾ ಇಲ್ಲಿ ಇಲ್ಲ, ನೀ ಅದಿ ಇಲ್ಲಿ ಮಾಡಾಕಾಕ.
ಏ ಮಾಡಕ್ಕಾಗಂಗಿಲ್ಲ ನೋಡಿ, ಏನ್ ಮಾಡ್ತಿ?
ಏ
ಏನ್ ಮಾಡ್ತಿ? ಏನ್ ಮಾಡ್ತಿ ಅಂತ ಮಾಡ್ಕೊಂಡ್ ತಿನ್ನು. ಬೇಕಂದ್ರ ಮಾಡ್ಕೊಂಡ್ ತಿನ್ನು, ಬ್ಯಾಡ ಅಂದ್ರ ಬಿಡು.
ನೀನ್ ನೋಡ್ರಿ ನಗು ಬರಾಕತೈತಿ.
ನಗು ನನಗೇನು, ನಿನ್ನ ಕಣ್ಣಿಗೇನು ಜೊಗಟಿನ ನೀನು ಹಾಕಿ ನೆಟ್ಟಗ ಇಕ್ಕರ್ಸ್ ನೋಡ ಮತ್ತೆ ನೀನು ತೂತು ಬೀಳಂಗ. ಹೇ
ನೀ ಮಾಡ್ತೇ ಮಾಡಲ್ಲ, ಖಾನಾವಳಿ ತಿಂತೀನಿ ಅಷ್ಟೇ.
ಏ ಮಾಡಲ್ಲ ನೋಡು, ಏ ಮಾಡಲ್ಲ ನೋಡಿ, ಏನ್ ಮಾಡ್ತಿ?
ಖಾನಾವಳಿಯಾಗ ತಿಂತೀನಿ ನೋಡು, ಖಾನಾವಳಿಯಾಗ ತಿಂತೀನಿ,
ಮಾಡಲ್ಲ ನೋಡಿ, ಏನ್ ಮಾಡ್ತಿ? ಹೋಗಿ ತಿನ್ನು, ರೊಕ್ಕ ಹೆಚ್ಚಾಗ್ಯಾವನ.
ಕುಡ್ದು ಬರ್ತೀನಿ.
ಅಡ್ಡನ ಕೊಡ್ತೀನಿ ಮಾರ್ಗಡ್ಡಿಗೆ. ಹಾ ಕುಡಿಸ್ತೀನಲ್ಲ ನಾಲ್ಕು ಮಂದಿಗೆ.
ಮತ್ತು ಮಾಡಿ ಹಾಕವ, ಮನ್ಯಾಗ ತಿಂದು ಮನ್ಯಾಗ ಉಂಡು ಮನ್ಯಾಗ ಕುಂದಿರ್ತೀನಿ.
ಆ ದುಡ್ಯಾಕ ಹೋಗಲ್ಲ, ದುಃಖ ಬಡಗಿದ್ರೆ ದುಡಿಯಂಗಿಲ್ಲ.
ಏ ಹ್ಞೂ ಅದೇ ದುಡ್ದು ಬಂದ ಮನ್ಯಾಗ ಕುಂದಿರ್ತೀನಿ. ನಾ ಹೇಳಿದ್ ಮಾಡಿ ಹಾಕ್ಲಿಲ್ಲ ಅಂದ್ರೆ ನಾ ಕುಡ್ದು ಬರ್ತೀನಿ.
ಕುಡಿದು ಬರ್ತೀಯಾ?
ಹಾಂ, ನಾ
ಹಕ್ಕಿ ಹಿಂಗೆ ಹೊದ್ದೆ ಅಂದ್ರ ನೋಡಿ ನೀನು
ಬರೇ ಆ್ಯಕ್ಷನ್ ಅಷ್ಟೇ, ಹೊಡಿದಾಗಲ್ಲ, ಅಷ್ಟು ಮೀಟ್ರು ಇಲ್ಲ.
ಹೊಡ್ಯಕ್ಕಾಗಲ್ಲ, ಹೊಡ್ಯಕ್ಕಾಗಂಗಿಲ್ಲ, ಹೊಡ್ಯಕ್ಕಾಗಲ್ಲ.
ಹಾಂ,
ಅಚ್ಚೇನ್ ಆಟ ಮತ್ ಸುಮ್ಮೆದ್ರ ಮತ್ ಅಷ್ಟೇ ತಿಳ್ಕೊನಿ, ಸುಮ್ಮದಿನಿ ಯಾಕದೀನಿ ಅಂತ.
ನಿನ್ನ ಜೋಡಿ ಮಾತಾಡ್ಬಾಳಿ.
ಏ ನನ್ ನನಗತ್ತಿ ನನಗತ್ತಿ ನನಗ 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 ತಿಳಿತೆ
ಏ ಹೋಗೇನು ಮಾಡಕತ್ತಿ ಮಾಡೋಗ.
ಏನೇನು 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 ನನಗ ತಿಳಿತೆ, ನನಗ ನನಗ ತಿಳಿತೆ, ನನಗ ತಿಳಿತೆ.
ಒಂದು ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು ಅಂತ ಸುಮ್ಬಿಟ್ಟಿನಿ. ಇಲ್ಲ ನೀನು ಮತ್ತೆ ಉಸ್ಸು ಕೂದಲ ಉತ್ತಂಗ ಹೊಡಿತಿದ್ ನಿನಗೆ.
ಯಪ್ಪ
ಈ ಕಡೆ ಒಂದು ಈ ಕಡೆ ಒಂದು ಎಳಿ ಬಿಟ್ಕೊಂಡು ಮಾಡೋರ್ ಮುಂದೆ ಮಾಡಿ, ದಿಮಾಕ್ ನನ್ನ ಮುಂದೆ ಮಾಡಕ್ಕೆ ಹೋಗ್ಬೇಡ.
ಏ ನಿನ್ ಮುಂದೆ ಯಾರು ಮಾಡತ್ತಾರ? ಹೋಗ ಸುಮ್ಮ ಮುಚ್ಕೊಂಡು.
ಏ ಹೋಗಲಿ, ನಿನ್ನ ಪ್ಯಾಷನ್ನು ನಿನ್ನ ಏನು ಇವು ಎಲ್ಲ ಅಲ್ಲೇ ನಿನ್ನ ಮುಂದೆ ಇಟ್ಕೊ, ನನ್ನ ಮುಂದೆ ಅಲ್ಲ. ಏನ ಏಯ್ ನೀ ಹೋಗಲೇ, ನನಗೇನು ಹೇಳ್ತಿ, ಏನು ಮಾಡ್ತಿ ನೋಡ್ದೀಪ, ಆಗಿದ್ದಿಷ್ಟೇ.
ಏ ಮುಚ್ಕೊಂಡು ಹೋಗ, ಗಂಟು ಬೀಳ್ಬೇಡ ನೋಡ. ನನಗ ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ.
ನನಗೆ ರೊಟ್ಟಿ ಮಾಡಿಕೊಡು ಅಂತ ಅಷ್ಟೇ ಕೇಳಾಕತ್ತೀನಿ ನಾ.
ನನಗೂ ಮಾಡೋಕ್ಕಾಗಲ್ಲ ಅಂತ ಹೇಳಕತ್ನಲ್ಲ, ನನಗೆ ಮಾಡೋಕ್ಕಾಗಂಗಿಲ್ಲ, ನನಗಾಗಲ್ಲ, ನನಗಾಗಲ್ಲ, ಆಗಲ್ಲ, ಮಾಡ್ಕೊಂಡು ತಿನ್ಬೇಕು.
ಯಾಕೆ ಮಾಡೋಕ್ಕಾಗಲ್ಲ? ಯಾಕ ಯಾಕ ಮಾಡಬೇಕು ಮಾಡಬೇಕು. ನೀ ಮಾಡ್ಯಾಕಕ್ಕೆ ಇರುವುದು.
ಏ ಹೋಗ ಹೋಗು, ಏ ಹೋಗೋ ನೀನು, ಹೋಗೋ ನೀನು, ಮಾಡೋಕ್ಕಾಗಲ್ಲ ನೋಡು.
ಮಾಡ್ಯಾಕಲ್ಲ, ಮಾಡಿ ಹಾಕ್ತೀನಿ, ತಪ್ಪಾಗೈತೆ ಅನ್ನೋ ಮಟ ನಿನ್ನ ಬಾಯಲ್ಲೇನು ಅನಿಸ್ಲಿಲ್ಲ ಅಂದ್ರೆ ಅಷ್ಟೇ ನೋಡಕತ್ತಿ.
ಹಾಂ ಹಾಂ ಮುಚ್ಕೊಂಡು ಹೋಗು. ಹ್ಞೂ ತಡಿ, ನಿಂದ್ರ ನಿಂದ್ರ.
ಏಯ್ ನಡೆ ಒಳಗೆ, ಹಿಂದೆ ಬ್ಯಾನ್ ಹಚ್ಚಿ ಬರ್ತಾವ ಮಂದಿ ನೋಡಿದವ್ರು ಏನಾನ. ನಡೆ ಒಳಗೆ.
ಅಯ್ಯ ಹೋಗಿ, ಮಂದಿ ತಗೊಂಡ್ ನಾ ಏನು ಮಾಡ್ಲಿ, ಹೋಗು. ನೀ ಹೆಂಗದಿ ಅಂತ ಮಂದಿಗೆಲ್ಲ ಗೊತ್ತೈತಿ ಇಲ್ಲಿ. ದಿಮಾಕ್ ಮಾಡ್ಬೇಡ ನೀ ಇಲ್ಲಿ ಭಾಳ, ಹೋಗ.
ಅಲ್ಲೇ ಹೋಟೆಲ್ದಾಗ ತಿಂತೀನಿ, ಹೋಟೆಲ್ದಾಗ.
ಚಿಂತಿಸುವ ಅವಶ್ಯಕತೆಯೇ ಇಲ್ಲ. ನಿಮ್ಮ ಜೀವನದ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಇವರನ್ನೊಮ್ಮೆ ಸಂಪರ್ಕಿಸಿ. ಶ್ರೀ ಕೇರಳ ಹಾಗೂ ಬಂಗಾಲಿ ಮಹಾಮಾಂತ್ರಿಕ ತಾಂತ್ರಿಕ ವಿದ್ಯೆಯಿಂದ ದಕ್ಷಿಣ ಕನ್ನಡದ ಮೂಲ ದೈವಗಳಾದ ಕಲ್ಲುರ್ಟಿ, ಪಂಜುರ್ಲಿ, ಭೂತರಾಯ, ನಾಗದೈವ, ಬ್ರಹ್ಮದೈವಗಳ ಆರಾಧಕರು. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತದೆ. ನಿಮ್ಮ ಕುಟುಂಬ ಸಮಸ್ಯೆಗಳಾದ ಸಂತಾನ ತೊಂದರೆ, ಆರೋಗ್ಯ ಸಮಸ್ಯೆ, ವ್ಯಾಪಾರದಲ್ಲಿ ಲಾಭ ನಷ್ಟ, ಮಕ್ಕಳ ಸಮಸ್ಯೆ, ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಡೈವರ್ಸ್ ಪ್ರಾಬ್ಲಮ್, ಅಣ್ಣ ತಮ್ಮಂದಿರ ಆಸ್ತಿಯಲ್ಲಿ ಕಿರಿಕಿರಿ, ಕೋರ್ಟ್ ಕೇಸ್, ವಾಸ್ತುದೋಷ, ಮದುವೆ ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಶತ್ರುಬಾಧೆ, ದೃಷ್ಟಿದೋಷ, ಸಾಲಬಾಧೆ, ಆಕಸ್ಮಿಕ ಧನಲಾಭ, ಮಕ್ಕಳು ನಿಮ್ಮ ಮಾತು.
ಕೇಳಲು ಹಾಗೂ ಇತ್ಯಾದಿ ಯಾವುದೇ ಕಠಿಣ ಸಮಸ್ಯೆಗಳಿದ್ದರೂ ಇವರನ್ನೊಮ್ಮೆ ಹಿಂದೆ ಸಂಪರ್ಕಿಸಿ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ.